ರಾ ಡಿಬೇಟ್ನ ಇವತ್ತಿನ ಚರ್ಚೆಯ ವಿಷಯ ಉತ್ತರ ಕರ್ನಾಟಕ ಪ್ರತ್ಯೇಕ ಜಿಲ್ಲೆ. ಉತ್ತರ ಕರ್ನಾಟಕ ಪ್ರತ್ಯೇಕ ಜಿಲ್ಲೆ ಆಗ್ಬೇಕನ್ನುವಂತ ಕೂಗು ಇವತ್ತು ನಿನ್ನೆದಲ್ಲ, ಅದಕ್ಕೆ ದಶಕಗಳ ಇತಿಹಾಸ ಇದೆ. ಯಾವಾಗ ಯಾವಾಗ ಉತ್ತರ ಕರ್ನಾಟಕವನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಯಾವಾಗ ಯಾವಾಗ ಉತ್ತರ ಕರ್ನಾಟಕದಲ್ಲಿ ರಾಜಕೀಯ ಆಗಿರ್ಬಹುದು, ಅಭಿವೃದ್ಧಿ ಆಗಿರ್ಬೋದು, ಅಥವಾ ಉದ್ಯೋಗಾವಕಾಶ ಆಗಿರ್ಬೋದು, ಕೈಗಾರಿಕೆಗಳಾಗಿರ್ಬೋದು, ಅಥವಾ ಬೇರೆ ಎಲ್ಲ ವಿಚಾರಗಳಲ್ಲೂ ಕೂಡ ಕಡೆಗಣನೆಗೆ ಒಳಗಾಗ್ತಾ ಇದೆ ಅನ್ನುವಾಗ ದುತ್ತಂತ ಯಾವ್ದಾದ್ರು ಒಬ್ಬ ನಾಯಕ ಎದ್ದು ನಿಂತು ಬೇಡ ನಿಮ್ ಸಾಕು, ನಾವು ಉತ್ತರ ಕರ್ನಾಟಕ ಮಂದಿ ಸಪ್ರೇಟ್ ಪ್ರತ್ಯೇಕ ಆಗ್ತೀವಿ ಅಂತ ಹೇಳ್ತಾರೆ. ಆದ್ರೆ ಅದು ನಿಜಕ್ಕೂ ಸಾಧ್ಯ ಇದೆಯಾ ಇಲ್ವಾ? ಈ ಕೂಗಿನ ಹಿಂದೆ ಇರುವಂತಹ ಗೋಳೇನು, ಅಳಲೇನು, ನೋವೇನು, ಅದರ ಜೊತೆಗೆ ಒಂದು ವೇಳೆ ಆದರೆ ಪ್ಲಸ್ ಏನು ಮೈನಸ್ ಏನು, ಈ ವಿಚಾರದ ಬಗ್ಗೆ ಇವತ್ತು ಚರ್ಚೆ ಮಾಡ್ತೀವಿ ಅಂತ ಹೇಳ್ತಾನೆ ಉತ್ತರ ಕರ್ನಾಟಕದಲ್ಲಿ ಭುಗಿಲೆದ್ದಿರುವಂತಹ ರೈತರ ಹೋರಾಟನ ನಾನೇನಾದ್ರೂ ಹೇಳಲಿಲ್ಲ ಅಂತಂದ್ರೆ ನನ್ನ ವೃತ್ತಿಗೆ ಗೌರವನೇ ಇರಲ್ಲ. ಹೀಗಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಕಬ್ಬು ಬೆಳೆಗಾರರು ನಡೆಸ್ತಾ ಇರುವಂತಹ ಹೋರಾಟ ತಮಗೆ ಗೊತ್ತಿದೆ. ಗುರ್ಲಾಪುರದಲ್ಲಿ ಈಗಾಗಲೇ ರೈತರು ಹೋರಾಟ ನಡೆಸ್ತಾ ಇದ್ರು. ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ ಮೇಲೆ ತಮ್ಮ ಹೋರಾಟವನ್ನ ಹಿಂಪಡೆದ್ರು. ಆದರೆ ಬಾಗಲಕೋಟೆ ಸೇರಿದಂತೆ ಉಳಿದ ಹಲವು ಜಿಲ್ಲೆಗಳ ರೈತರು ಮಾತ್ರ ನಾವು ಯಾವುದೇ ಕಾರಣಕ್ಕೂ ಇದಕ್ಕೆ ಒಪ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಹೋರಾಟ ಎಷ್ಟು ತೀವ್ರಗೊಂಡಿದೆ ಅಂದ್ರೆ ಅಲ್ಲಿ ಎಸ್ಪೆಷಲಿ ಬಾಗಲಕೋಟೆಯಲ್ಲಿ ಬೈಕ್ಗಳಿಗೆ ಬೆಂಕಿ ಹಚ್ಚಿದ್ದಾರೆ, ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಬೆಂಕಿ ಹಚ್ಚಿದವರು ರೈತರ ಅಥವಾ ಇನ್ಯಾರು, ನನಗದ್ರ ಬಗ್ಗೆ ಕ್ಲಾರಿಟಿ ಇನ್ನೂ ಸಿಕ್ಕಿಲ್ಲ. ಆದ್ರೆ ಪರಿಸ್ಥಿತಿ ಮಾತ್ರ ವಿಕೋಪಕ್ಕೆ ಹೋಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ಬನ್ನಿ ನೋಡೋಣ. ಕಬ್ಬು ಬೆಳೆಗಾರರ ಕಿಚ್ಚಿಗೆ ಸಾಲು ಸಾಲು ಟ್ರ್ಯಾಕ್ಟರ್ಗಳು ಬೆಂಕಿಗೆ ಆಹುತಿ. ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ಹೋರಾಟದಿಂದ ಉದ್ವಿಗ್ನ ಸ್ಥಿತಿ. ತೀವ್ರ ಸ್ವರೂಪ ಪಡೆದುಕೊಂಡ ಮುಧೋಳ ಕಬ್ಬು ಬೆಳೆಗಾರರ ಹೋರಾಟ. ಫ್ಯಾಕ್ಟರಿ ಅವರು ಹೇಳಿರೋ ಮೂರ್ ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಒಪ್ಪದ ರೈತರು ಟನ್ಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಒಂದೇ ಕಂತಲ್ಲಿ ಕೊಡಿ ಅಂತ ಪಟ್ಟು. ಉಳಿದ ಐವತ್ತು ರೂಪಾಯಿ ಸರ್ಕಾರದಿಂದ ಬರುತ್ತೆ, ಅದ್ರ ಬಗ್ಗೆ ನಿಮ್ಗೆ ಚಿಂತೆ ಬೇಡ. ಮೂರ್ ಸಾವಿರದ ಮುನ್ನೂರು ಜೊತೆಗೆ ಬಾಕಿ ಇರುವ ಟನ್ಗೆ ನೂರ ಐವತ್ತು ರೂಪಾಯಿ ಬಿಲ್ ಕ್ಲಿಯರ್ಗೆ ಆಗ್ರಹ. ಸಮೀರ್ವಾಡಿ ಗೋದಾವರಿ ಕಾರ್ಖಾನೆಯತ್ತ ನುಗ್ಗಿದ್ರು ರೈತರು. ಪ್ರತಿಭಟನೆ ವೇಳೆ ಇನ್ನೂರಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳು ಸುಟ್ಟು ಭಸ್ಮ. ಸಮೀರ್ವಾಡಿಯ ಗೋದಾವರಿ ಕಾರ್ಖಾನೆ ಬಳಿ ನಿಂತಿದ್ವು ಟ್ರ್ಯಾಕ್ಟರ್ಗಳು. ಕಾರ್ಖಾನೆ ಮುಂಭಾಗದ ಜಾಗದಲ್ಲಿ ನಿಂತಿದ್ದ ಇನ್ನೂರಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳು. ತೋರಿಸಿ ಆ ವಿಜುವಲ್ಸ್ ನ, ಆ ದೃಶ್ಯಗಳನ್ನ ತೋರಿಸಿ. ಮಹಾರಾಷ್ಟ್ರ ವ್ಯಕ್ತಿಯ ಮಾಲೀಕತ್ವ ಸಮೀರ್ವಾಡಿ ಗೋದಾವರಿ ಕಾರ್ಖಾನೆ. ಆ ಗೋದಾವರಿ ಕಾರ್ಖಾನೆಯಲ್ಲಿ ನಿಂತಿದ್ವು ಇನ್ನೂರು ಟ್ರ್ಯಾಕ್ಟರ್ಗಳು. ಇನ್ನೂರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದಾರೆ ಕಿಡಿಗೇಡಿಗಳು. ನಾವಲ್ಲ ಬೆಂಕಿ ಹಚ್ಚಿದ್ದು ಅಂತಿದ್ದಾರೆ ರೈತರು. ನಾವಲ್ಲ, ಯಾರು ಹಚ್ಚಿದ್ದಾರೋ ಗೊತ್ತಿಲ್ಲ, ಮೋಸ್ಟ್ಲಿ ಕಾರ್ಖಾನೆ ಕಡೆಯವರಿಂದಲೇ ಬೆಂಕಿ ಹಚ್ಚಿದ್ದಾರೇನೋ, ನಾವು ರೈತರು ಬೆಂಕಿ ಹಚ್ಚಿಲ್ಲ ಅಂತ ಅಲ್ಲಿ ರೈತರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಒಂದಂತೂ ಸತ್ಯ, ಗುರ್ಲಾಪುರದ ರೈತರ ಹೋರಾಟ ಏನಿತ್ತು ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗಿತ್ತು. ಒಂದು ದೊಡ್ಡ ಮಟ್ಟದ ಹೋರಾಟದ ಮುನ್ಸೂಚನೆ ಇತ್ತು. ಆದ್ರೆ ಯಾವಾಗ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡ್ತೋ ಆ ಒಂದು ಹೋರಾಟವನ್ನ ಹಿಂಪಡೆದ್ರು. ಆದರೆ ಮುಧೋಳದಲ್ಲಿ ಮಾತ್ರ ಈ ಪ್ರತಿಭಟನೆ ಮುಂದುವರಿಯಿತು, ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಹೋಯ್ತು. ನೋಡಿ, ನಿಮ್ಮ ಗ್ಯಾರಂಟಿ ನ್ಯೂಸ್ ಎಕ್ಸ್ಕ್ಲೂಸಿವ್ ದೃಶ್ಯಗಳಲ್ಲಿ ಯಾವ ಯಾವ ಟ್ರ್ಯಾಕ್ಟರ್ಗಳು ಹೊತ್ತಿ ಉರಿತಾ ಇದೆ ಅನ್ನೋದರ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆದಂತಹ ವಿತ್ ಮಾರ್ಕ್ ದೃಶ್ಯಗಳನ್ನ ತೋರಿಸ್ತಾ ಇದ್ದೀವಿ. ನಿಂತಹ ಟ್ರ್ಯಾಕ್ಟರ್ಗಳು ಮೋಸ್ಟ್ಲಿ ಕಬ್ಬನ್ನ ತಗೊಂಡು ಬಂದಿರುವಂತಹ ಟ್ರ್ಯಾಕ್ಟರ್ಗಳ ಅಥವಾ ಖಾಲಿ ಬರೀ ಟ್ರ್ಯಾಕ್ಟರ್ಗಳ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಕಬ್ಬು ಕಟಾವು ಮಾಡ್ತಾ ಇದ್ದಾರೆ ರೈತರು, ಕಾರ್ಖಾನೆಗಳು ಆರಂಭ ಆಗಿವೆ, ಕಬ್ಬು ಕಟಾವು ಮಾಡಿರೋದನ್ನ ಟ್ರ್ಯಾಕ್ಟರ್ಗಳಲ್ಲಿ ಸಾಗಿಸೋದು ವಾಡಿಕೆ. ಹೀಗಾಗಿ ಕಬ್ಬನ್ನ ತುಂಬಿರುವಂತಹ ಟ್ರ್ಯಾಕ್ಟರ್ಗಳ I don't know, but ನಾನು ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಕಬ್ಬು ಬೆಳೆಗಾರರು ನಡೆಸ್ತಾ ಇರುವಂತಹ ಹೋರಾಟವನ್ನು ವರದಿ ಮಾಡೋದಕ್ಕೆ ಹೋದಾಗ ಇವ್ರೇನಾದ್ರೂ ಒಪ್ಕೊಳ್ಳಿಲ್ಲ ಅಂದ್ರ ಮೇಡಮ್ ಅರ, ನಾವು ನಮ್ಮ ಕಬ್ಬಿಗೆ ಬೆಂಕಿ ಹಚ್ತೀವಿ, ನಾವು ನಮ್ಮ ಹೊಟ್ಟೆ ಕಲ್ಲು ಹಾಕೋತೀವಿ, ನಾವು ನಮ್ಮ ಕಬ್ಬಿಗೆ ಬೆಂಕಿ ಹಚ್ತೀವಿ, ಅವ್ರ ಕಾರ್ಖಾನೆಗೂ ಬೆಂಕಿ ಹಚ್ತೀವಿ. ಇದೇ ಮಾತು ಹೇಳ್ತಿದ್ರು ಅಲ್ಲಿ ಜನ. ಇವ್ರೇನಾದ್ರೂ ಒಪ್ಕೊಳ್ಳಿಲ್ಲ ಕಾರ್ಖಾನೆ ಮಾಲೀಕರಂತಂದ್ರೆ ನಾವು ನಮ್ಮ ಬೆಳೆದಿರೋ ಕಬ್ಬಿಗೂ ಬೆಂಕಿ ಹಚ್ತೀವಿ, ಅವ್ರ ಕಾರ್ಖಾನೆಗೂ ಬೆಂಕಿ ಹಚ್ತೀವಿ ಅಂತ ಖಡಕ್ ವಾರ್ನಿಂಗ್ ಕೊಟ್ಟಿದ್ರು. ಬಟ್ ಅದು ವಿಕೋಪಕ್ಕೆ ಹೋಗ್ಲಿಲ್ಲ. ಸರ್ಕಾರ ಮುಂಜಾಗ್ರತೆ ವಹಿಸ್ತು, ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತು, ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡ್ತು. ಬಟ್ ಇಲ್ಲೇನಾಗಿದೆ, ಮೂರ್ ಸಾವಿರದ ಮುನ್ನೂರು ರೂಪಾಯಿ ಇವ್ರು ಕೊಡ್ತಾರಾ ಇಲ್ವಾ? ಯಾಕೆ ಅಂದ್ರೆ ಹಳೆ ಬಾಕಿ ಪಾವತಿ ಮಾಡ್ಬೇಕಾಗಿರೋದನ್ನ ಹಾಗೆ ಇಟ್ಕೊಂಡಿದ್ದಾರೆ. ಈಗ ಅಲ್ಲಿ ರಿಕವರಿ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ರೇಟು ಕೂಡ ಕಡಿಮೆ ಮಾಡ್ತೀವಿ ಅಂತ ಅಲ್ಲಿನ ಕಾರ್ಖಾನೆ ಮಾಲೀಕರು ಒಪ್ಕೊಳ್ತಾ ಇಲ್ಲ. ಕಾರ್ಖಾನೆ ಮಾಲೀಕರು ಯಾರ್ರೀ? ಅಲ್ಲಿರೋರು ಯಾರು? ಬಾಗಲಕೋಟೆಯಲ್ಲಿ ಶಾಮನೂರು ಶಿವಶಂಕರಪ್ಪ ಅವ್ರದ್ದಿದೆ, ಮುರುಗೇಶ್ ನಿರಾಣಿ ಅವ್ರದ್ದಿದೆ, ಇನ್ನು ಯಾರ್ಯಾರ್ದಿದೆ, ಎಲ್ಲ ರಾಜಕೀಯ ನಾಯಕರದೇ ಇದೆ. ಸೊ ಈ ಸಂದರ್ಭದಲ್ಲಿ ನೋಡಿ, ರೈತನ ಸಿಟ್ಟು ರಟ್ಟೆಗೆ ಬಂದ್ರೆ ಯಾವ ಸರ್ಕಾರ ಅಲ್ಲ, ಯಾರು ನಿಂತ್ಕೊಳ್ಳೋಕ್ ಸಾಧ್ಯ ಇಲ್ಲ. ಅದು ಹೆಂಗಾಗುತ್ತೆ ಅಂದ್ರೆ ಸರ್ಕಾರಗಳೇ ನಡಿಗೆ ಹೋಗ್ತವೆ, ಕಾರ್ಖಾನೆ ದೂರದ ಮಾತು. ಆದ್ರೆ ಈ ರೀತಿಯಾದಂಥ ಘಟನೆಗಳು ನಡೀಬಾರ್ದು. ಸರ್ಕಾರ ಮುಧೋಳದ ರೈತರನ್ನ ಸ್ವಲ್ಪ ಈಸಿಯಾಗಿ ತಾಳ್ತು ಅಂತ ಅನ್ಸುತ್ತೆ. ಆದರೆ ರೈತರಿಗೆ ಸಿಟ್ಟು ಬಂದ್ರೆ ಅದು ಏನಾಗುತ್ತೆ ಅನ್ನೋದಕ್ಕೆ ಇಡೀ ಕರ್ನಾಟಕದಲ್ಲಿ ನಡೆದಂತಹ ಈ ಹಿಂದಿನ ರೈತ ಚಳವಳಿಗಳು, ಅದು ನವಲಗುಂದ ನರಗುಂದ ರೈತರ ಬಂಡ ಬಂಡ್ ಚಳವಳಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಚಳವಳಿಗಳಾಗಿರ್ಬೋದು, ರಾಜ್ಯಕ್ಕೆ ಗೊತ್ತಿದೆ ರೈತರ ಸಿಟ್ಟು ಹೇಗಿರುತ್ತೆ ಅಂತ. ಬಟ್ ಈಗ ಅಲ್ಲಿ ಬೆಂಕಿ ಹಚ್ಚಿದವರು ರೈತರ ಅಲ್ವಾ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಬೇಕಾಗಿದೆ. ಸೊ ತಾವು ನೋಡ್ತಾ ಇರೋದು ಗ್ಯಾರಂಟಿ ಎಕ್ಸ್ಕ್ಲೂಸಿವ್ನಲ್ಲಿ ಮುಧೋಳದಲ್ಲಿ ಕಾರ್ಖಾನೆ ಗೋದಾವರಿ ಫ್ಯಾಕ್ಟರಿ ಅಂತ ಹೇಳ್ತಾ ಇದ್ದಾರೆ. ಗೋದಾವರಿ ಫ್ಯಾಕ್ಟರಿ ಒಳಗಡೆ ಇರುವಂತಹ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಲಾಗಿದೆ. ಅದೇನದು, ರೈತರು ಅಲ್ಲಿ ನಿಂತಿರುವ ಎಲ್ಲಾ ಟ್ರ್ಯಾಕ್ಟರ್ಗಳಿಗೂ ಒಂದೇ ಸಲ ಅದೆಂಗಪ್ಪ ಹಚ್ಕೊಂಡು ಹೋದ್ರು ಅರ್ಥ ಆಗ್ಲಿಲ್ಲ. ಹಚ್ಚೋವರೆಗೂ ಪೊಲೀಸರು ಏನ್ ಮಾಡ್ತಿದ್ರು ನನಗ್ ಗೊತ್ತಿಲ್ಲ. ಬೈಕ್ಗಳಿಗೂ ಬೆಂಕಿ ಹಚ್ಚಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗುತ್ತಾ ಇದೆ.
ಬಟ್ ಒಂದಂತೂ ಸತ್ಯ, ಈ ಬಾರಿ ರೈತರು ರೊಚ್ಚಿಗೆದ್ದಿದ್ದಾರೆ. ಯಾಕೆ ಅಂದ್ರೆ ಒಂದು ವರ್ಷ ಕಷ್ಟಪಟ್ಟು ಬೆಳೆದಿರ್ತಾರ್ರಿ ಕಬ್ಬು, ಮಕ್ಕಳಂಗೆ ಸಾಕಿರ್ತಾರೆ. ನೀರು ಹಾಯಿಸೋದೇನು, ಔಷಧಿ ಹೊಡೆಯೋದೇನು, ಬೀಜ ಗೊಬ್ಬರ ಭಾಳ ಖರ್ಚು, ಭಾಳ ಖರ್ಚು. ಅಂಥದ್ರಲ್ಲಿ ನೂರು ರೂಪಾಯಿ ಕೊಟ್ಟರೆ ಅವರು ಎಷ್ಟು ಖುಷಿ. ಆ ಗುರ್ಲಾಪುರದಲ್ಲಿ ರೈತರು ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀನಿ ಅಂದ ತಕ್ಷಣ ಆ ರೈತರ ಮುಖದಲ್ಲಿ ಖುಷಿ ನೋಡಿ ನನ್ನ ಕಣ್ಣಾಗ ನೀರು ಬಂತು. ಯಾಕೆ ಅಂತಂದ್ರೆ ಈ ಒಂದು ನೂರು ರೂಪಾಯಿಗೆ ಇಷ್ಟು ಸಂಭ್ರಮ, ನೂರು ರೂಪಾಯಿಗೆ ಇಷ್ಟು ಒಂದು ಧನ್ಯತಾ ಭಾವ ಸರ್ಕಾರದ ಪರವಾಗಿ. ಸೊ ಅಲ್ಲಿನ ಕಾರ್ಖಾನೆ ಮಾಲೀಕರು ಒಂದು ಸ್ವಲ್ಪ ದೊಡ್ಡ ಮನಸ್ಸು ಮಾಡಬಹುದಾಗಿತ್ತು. ಹಾಗಂತ ಕಾರ್ಖಾನೆಗಳಿಗೆ, ಕಾರ್ಖಾನೆ ಮಾಲೀಕರಿಗೆ ಖರ್ಚು ವೆಚ್ಚ ಇಲ್ವಾ? ನಮಗೇನೋ ನೂರು ರೂಪಾಯಿ, ಐವತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಅಂತ ಅಂತೀವಿ, ಬಟ್ ಅವ್ರಿಗೆ ನೂರಾರು ಕೋಟಿಗಳ ಒಂದು ದುಡ್ಡನ್ನು ಕೊಡಬೇಕಾಗತ್ತೆ.